ಎಲ್ಲರಿಗೂ ನಮಸ್ತೆ, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ರಾಗಿ ಹುರಿ ಹಿಟ್ಟನ್ನು ಮಾಡಿಕೊಂಡು ರಾಗಿ ಉಂಡೆ ಮಾಡ್ತಾ ಇದ್ದೀನಿ. ಅದು ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲೋ, ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಹಾಕೋ ಪ್ರತಿಯೊಂದು ವೀಡಿಯೋಸು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಈಗ ಮೊದಲನೇದಾಗಿ ನಾವು ರಾಗಿ ಹುರಿ ಹಿಟ್ಟು ಮಾಡ್ಕೊಳೋದಕ್ಕಿಂತ ಮುಂಚೆ ರಾಗಿ ಉಂಡೆ ಮಾಡೋದಕ್ಕೆ ಏನೇನು ಬೇಕು ಅಂದರೆ, ಸ್ವಲ್ಪ ಬೆಲ್ಲನ ತೊಗೊಂಡಿದ್ದೀನಿ, ಅಂದರೆ 3/4 ಕಪ್ಪಷ್ಟು ಬೆಲ್ಲ, ಹಾಗೆ ಒಂದು ಅಚ್ಚು ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ, ಒಂದು ಹೋಳಷ್ಟು ಕೊಬ್ಬರಿನ, ಹಾಗೆ ರಾಗಿ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಏಲಕ್ಕಿ ಪೌಡರ್ ತೊಗೊಂಡಿದ್ದೀನಿ, ಹಾಗೆ ಡ್ರೈ ಫ್ರೂಟ್ಸು ಬಾದಾಮಿ, ಪಿಸ್ತಾ, ಗೋಡಂಬಿ ಮತ್ತು ಪಂಪ್ಕಿನ್ ಸೀಡ್ಸ್ ತೊಗೊಂಡಿದ್ದೀನಿ. ಸೊ ನಿಮಗೆ ಯಾವ ಡ್ರೈ ಫ್ರೂಟ್ಸ್ ಬೇಕೋ ಅದನ್ನು ಬಳಸಿ. ಇಲ್ಲಿ ನಾನು ರಾಗಿ ಉರಿ ಹಿಟ್ಟು ಮಾಡೋದಕ್ಕಿಂತ ಮುಂಚೆ ಇಲ್ಲಿ ರಾಗಿನ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ ನೋಡಿ. ನೀವು ರಾಗಿ ಉರಿ ಹಿಟ್ಟು ಮಾಡಬೇಕಾದ್ರೆ ಹಾಗೆ ರಾಗಿನ ತೊಗೊಂಡು ಬಂದು ಹುರಿದ್ಬಿಟ್ಟು ಮಾಡಬಾರ್ದು, ಬಳಸಬಾರ್ದು. ಸೊ ಪ್ರತಿ ಸಲ ನಾವು ರಾಗಿನ ಬಳಸಬೇಕಾದ್ರೂ ಒಂದು 5-6 ಸಲ ಆದ್ರೂ ಚೆನ್ನಾಗಿ ವಾಶ್ ಮಾಡಿ ತೊಳೆದು ಆಮೇಲೆ ಬಳಸಿ. ಯಾಕಂದರೆ ನೀವು ಪ್ರತಿ ಸಲ ವಾಶ್ ಮಾಡಬೇಕಾದ್ರೂ ನಿಮಗೆ ಗೊತ್ತಾಗ್ತಾ ಇರುತ್ತೆ ನೋಡಿ, ಎಷ್ಟು ಗಲೀಜು ಬರ್ತಾ ಇರುತ್ತೆ, ಅದ್ರದ್ದು ಸಿಪ್ಪೆ ಎಲ್ಲ ಬಿಟ್ಕೊಳ್ತಾ ಇರುತ್ತೆ. ಸೊ ಅದನ್ನೆಲ್ಲ ಚೆನ್ನಾಗಿ ತೊಳೆದ್ರೆ ಮಾತ್ರ ನಮಗೆ ರಾಗಿ ಹಿಟ್ಟು ತುಂಬ ಚೆನ್ನಾಗಿ ಬರುತ್ತೆ, ಅಂದರೆ ಬೆಳ್ಳಗಿರುತ್ತೆ ರಾಗಿ ಹಿಟ್ಟು ಸಹ, ಹೆಲ್ತಿಯಾಗೂ ಇರುತ್ತೆ. ನಾನಿಲ್ಲಿ ರಾಗಿನ ಒಂದು 5ರಿಂದ 6 ಸಲ ಅಂತೂ ವಾಶ್ ಮಾಡಿದ್ದೀನಿ. ಸೊ ನೀವು ಮ್ಯಾಕ್ಸಿಮಮ್ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಬಳಸಿ. ಇದು ತೊಳೆದಿದ್ದಾದಮೇಲೆ ನಾನಿಲ್ಲಿ ಒಂದು ಬಟ್ಟೆ ಮೇಲೆ ಹಾಕ್ಕೊಂಡಿದ್ದೀನಿ. ಅದರಲ್ಲಿ ಏನು ನೀರಿನ ಅಂಶ ಇರುತ್ತೆ, ಸೊ ಅದು ಹೋಗೋವರೆಗೂ ಸ್ವಲ್ಪ ಈ ಥರ ಹಿಂಗೆ ಬಟ್ಟೆಯಲ್ಲಿ ಒರೆಸಿ. ಸೊ ನೀರಿನ ಅಂಶ ಹೋದ್ಮೇಲೆ ಅದನ್ನು ಉರಿಬೇಕಾಗತ್ತೆ. ಸೊ ಅಲ್ಲಿವರೆಗೂ ಒರೆಸ್ಬಿಡಿ. ನೀರಿನ ಅಂಶ ಇರೋ ಥರ ಇದ್ದಾಗ ನಾವು ಬಳಸಬಾರ್ದು ಅದಕ್ಕೆ. ಈಗಿಲ್ಲಿ ನಾನು ಒಂದು ಪ್ಯಾನ್ನ ಬಿಸಿಗಿಟ್ಟು ರಾಗಿನೆಲ್ಲ ಹಾಕ್ಕೊತಾ ಇದ್ದೀನಿ ಇದಕ್ಕೆ. ಸೊ ಈಗ ಇದರಲ್ಲಿ ಯಾವುದೇ ಥರ ನೀರಿನ ಅಂಶ ಇಲ್ಲ. ಇದನ್ನು ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬಿಸಿ ಮಾಡಬೇಕಾಗತ್ತೆ. ಇಲ್ಲಿ ತುಪ್ಪ ಆಗಲಿ ಎಣ್ಣೆ ಆಗಲಿ ಏನನ್ನೂ ಬಳಸಬಾರ್ದು, ಅದನ್ನು ಹಾಗೆ ಉರಿಬೇಕು ಚೆನ್ನಾಗೆ. ನೀವು ಒಂದು 10 ನಿಮಿಷ ಅಥವಾ ಕಾಲು ಗಂಟೆ ಅಂತೂ ಬೇಕಾಗತ್ತೆ ಇದನ್ನು ಉರಿಯೋದಕ್ಕೆ. ಯಾಕಂದರೆ ನೀವು ಚೆನ್ನಾಗೇ ಇದು ಆಗಿದೆ ಅನ್ನೋದು ಹೇಗೆ ಗೊತ್ತಾಗುತ್ತೆ ಅಂದರೆ, ನಿಮಗೆ ಪಾಪ್ಕಾರ್ನ್ ಹೇಗೆ ಸಿಡಿಯುತ್ತಲ್ವ, ಸೊ ಆ ಥರ ಸಿಡಿಯುತ್ತೆ. ನೋಡ್ತಾ ಇದ್ದೀರಲ್ವ, ಸೊ ಆ ಥರ ಸಿಡಿಯುತ್ತೆ. ಅದಕ್ಕೆ ಒಂದು 10 ನಿಮಿಷ ಆದರೂ ಬೇಕು. ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ ಇದನ್ನು. ಈಗ ಇದೆಲ್ಲ ಹುರಿದಿದ್ದಾಗಿದೆ. ಹೈ ಫ್ಲೇಮಲ್ಲಿ ಇಟ್ಟರೆ ನಿಮಗೆ ರಾಗಿ ಎಲ್ಲ ಸೀದುತ್ತೆ. ಸೊ ಅದಕ್ಕೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಈಗ ನಾನು ರಾಗಿ ಹುರಿದಿದ್ದಾಗಿದೆ. ಈಗ ನಾನು ಕೊಬ್ಬರಿನ ಹುರ್ಕೊತಾ ಇದ್ದೀನಿ. ಸೊ ನೀವು ಕೊಬ್ಬರಿನ ಹಸಿ ಕೊಬ್ಬರಿ ಹಾಗೆ ಬಳಸಬಾರ್ದು ಉಂಡೆ ಮಾಡೋದಕ್ಕೆ, ಸ್ವಲ್ಪ ಲೈಟ್ ಬ್ರೌನ್ ಆಗೋವರೆಗೂ ಹುರ್ಕೊಂಡು ಬಳಸಬೇಕಾಗತ್ತೆ. ಈಗ ಕೊಬ್ಬರಿ ಹುರಿದಿದ್ದಾಗಿದೆ, ಇದನ್ನು ತೆಗೆದಿಟ್ಕೊತಾ ಇದ್ದೀನಿ. ಇದೇ ಪ್ಯಾನ್ಗೆ ನಾನು 1 ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ಡ್ರೈ ಫ್ರೂಟ್ಸನ್ನ ಚಾಕುವಲ್ಲಿ ಕಟ್ ಮಾಡಿಟ್ಟಿದ್ದೀನಿ. ಡ್ರೈ ಫ್ರೂಟ್ಸನ್ನೆಲ್ಲ ತುಪ್ಪದಲ್ಲಿ ಹುರ್ಕೊತಾ ಇರಬೇಕು. ಸೊ ಇದು ಚೆನ್ನಾಗಿ ಹುರ್ಕೊಂಡಾದಮೇಲೆ ಅದನ್ನು ತೆಗೆದಿಟ್ಕೊಂಡಿದ್ದೀನಿ. ಇಲ್ಲಿ ಪಾಕಕ್ಕೆ ನಾನು ಬೆಲ್ಲ ಒಂದು 3/4 ಲೋಟದಷ್ಟು ಬೆಲ್ಲನ ಬಳಸಿದ್ದೀನಿ. ಸೊ ಅದಕ್ಕೆ ಒಂದು ಒಂದು ಲೋಟದಷ್ಟನ್ನ ನೀರು ಹಾಕ್ಕೊತಾ ಇದ್ದೀನಿ. ಅಂದರೆ ನಿಮಗಿಲ್ಲಿ ಪಾಕ ಹೇಗೆ ಬರಬೇಕು ಅಂದರೆ ತುಂಬ ಅಂಟು ಪಾಕ ಬರಬಾರ್ದು, ತೆಳುವಾದ ಪಾಕ ಬರಬೇಕಷ್ಟೇ. ತುಂಬ ಅಂಟು ಪಾಕ ಬಂದರೆ ಏನಾಗುತ್ತೆ ಅಂದರೆ ನಿಮಗೆ ಉಂಡೆ ಕಟ್ಟಬೇಕಾದ್ರೆ ಉಂಡೆ ಕಟ್ಟಿ ಸ್ವಲ್ಪ ಹೊತ್ತಿಗೆ ನಿಮಗೆ ಉಂಡೆ ತುಂಬ ಗಟ್ಟಿ ಆಗಿಬಿಡುತ್ತೆ, ಹಾರ್ಡ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಿಮಗೆ ತೆಳುವಾದ ಪಾಕ ಆದರೆ ಅಷ್ಟು ಹಾರ್ಡ್ ಆಗಲ್ಲ, ಸಾಫ್ಟಾಗಿರುತ್ತೆ ನಿಮಗೆ. ಈ ವಿಡಿಯೋದಲ್ಲಿ ಕೊನೆಗೆ ನೀವು ನೋಡ್ಬೋದು ಎಷ್ಟು ಸಾಫ್ಟಾಗಿ ಬಂದಿರುತ್ತೆ ಅಂತ. ಸೊ ಅದಕ್ಕೆ ನೀವು ಆದಷ್ಟು ತೆಳುವಾದ ಪಾಕನ ಮಾಡ್ಕೊಳ್ಳಿ, ಗಟ್ಟಿ ಪಾಕನ ಮಾಡ್ಕೋಬೇಡಿ. ಈಗ ಪಾಕ ರೆಡಿಯಾಗಿದೆ. ಮತ್ತು ಜಾಸ್ತಿ ಹೊತ್ತು ಕುದಿಸ್ಬಾರ್ದು ಪಾಕನ. ಈಗ ನಾನು ಪೌಡರ್ ಥರ ಇರುವಂಥ ಬೆಲ್ಲನ ಬಳಸ್ತಾ ಇರೋದ್ರಿಂದ ಸೊ ನೀರಲ್ಲಿ ಕರಗ್ತಿದ್ದಂಗೆ ನಾನು ಬಳಸ್ತಾ ಇದ್ದೀನಿ. ನೀವೇನಾದರೂ ಅಚ್ಚು ಬೆಲ್ಲ ಥರ ಏನಾದ್ರು ಬಳಸ್ತಾ ಇದ್ದರೆ ಸೊ ಅದನ್ನು ಕಟ್ ಮಾಡಿ ಇಟ್ಕೊಂಡಿರ್ತಾರಲ್ಲ, ಅದು ಕರ್ಗೋವರೆಗೂ ಬೇಯಿಸಿ ಸಾಕು. ನೋಡಿ, ಅಂಟ್ತಾ ಇಲ್ಲ ಇದು. ಸೊ ಆ ಥರ ತೆಳುವಾದ ಪಾಕ ಆಗಿದೆ. ಈಗ ಇದನ್ನು ಸ್ಟವ್ನ ಆಫ್ ಮಾಡ್ತಾ ಇದ್ದೀನಿ. ಇಲ್ಲಿ ರಾಗಿನ ಆವಾಗಲೇ ಬಿಸಿ ಮಾಡಿಟ್ಟಿರೋದು, ಸೊ ಆರೋದಕ್ಕಿಟ್ಟಿದ್ದೆ. ಇದು ಕಂಪ್ಲೀಟಾಗಿ ಆರಬೇಕು. ಆರ್ದಲ್ಲೇ ನಾವು ಮಿಕ್ಸಿ ಮಾಡಿದ್ರೆ ಅಷ್ಟು ನುಣ್ಣಗಾಗಲ್ಲ. ಈಗ ನಾನು ಒಂದು ಮಿಕ್ಸಿ ಜಾರ್ ತೊಗೊಳ್ತಾ ಇದ್ದೀನಿ. ಈಗ ನಾನು ಏನು ಹುರಿದಿಟ್ಕೊಂಡಿದ್ದೀನಲ್ಲ ರಾಗಿನ, ಸೊ ಅದನ್ನೆಲ್ಲ ಇದಕ್ಕೆ ಮಿಕ್ಸಿಗೆ ಹಾಕ್ಕೊಂಡು ಫುಲ್ಲು ಹಿಟ್ಟು ಯಾವ ಥರ ಕನ್ಸಿಸ್ಟೆನ್ಸಿ ಇರುತ್ತಲ್ಲ, ಸೊ ಅಷ್ಟು ಸಾಫ್ಟಾಗಿ ಬರಬೇಕು. ಅಷ್ಟು ನೀವು ಮಿಕ್ಸಿಯಲ್ಲಿ ರುಬ್ಬಬೇಕಾಗತ್ತೆ. ಈಗ ನೀವು ನೋಡ್ತಾ ಇರ್ಬೋದು ಸೊ ಎಷ್ಟು ಸಾಫ್ಟಾಗಿ ಮಿಕ್ಸಿ ಆಗಿದೆ ಅಂದ್ಬಿಟ್ಟು. ಸೊ ನೀವು ಬಿಸಿ ಇದ್ದಂಗಲೇ ಮಿಕ್ಸಿ ಮಾಡಿದ್ರೆ ಇದು ಅಷ್ಟು ಚೆನ್ನಾಗಿ ಆಗಲ್ಲ. ಸೊ ಅದಕ್ಕೆ ರಾಗಿನ ಆರೋವರೆಗೂ ಬಿಟ್ಟು ಸೊ ಅದು ತಣ್ಣಗಾದಮೇಲೆ ನೀವು ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಅದಾದಮೇಲೆ ಜರಡಿ ಇಟ್ಕೋಬೇಕಾಗತ್ತೆ. ಇಲ್ಲಿ ನಾನು ಒಂದು ಬೌಲ್ ತೊಗೊಂಡಿದ್ದೀನಿ. ಸೊ ಅದಕ್ಕೆ ನಾನು ಏನು ಜರಡಿ ಇಟ್ಕೊಂಡಿರ್ತೀನಲ್ವ, ಸೊ ಆ ಹಿಟ್ಟನ್ನೆಲ್ಲ ಅದಕ್ಕೆ ಹಾಕ್ಕೊತಾ ಇದ್ದೀನಿ. ಇದಾದಮೇಲೆ ನಾವು ಹುರಿದಿಟ್ಕೊಂಡಿರೋ ಕೊಬ್ಬರಿನ ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡಬೇಕಾಗತ್ತೆ. ಇಲ್ಲಿ ಕೊಬ್ಬರಿನೆಲ್ಲ ಮಿಕ್ಸ್ ಆದಮೇಲೆ ಇಲ್ಲಿ ಚಿಟಿಕೆಯಷ್ಟು ಏಲಕ್ಕಿ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಸೊ ನಿಮಗೆ ಏಲಕ್ಕಿ ಅಷ್ಟೇ ಇದ್ದರೆ ನೀವು ಏನು ರಾಗಿನ ಮಿಕ್ಸಿ ಮಾಡ್ತೀರಲ್ವ, ಸೊ ಆವಾಗ ಏಲಕ್ಕಿನೂ ಹಾಕ್ಕೊಂಡು ಮಿಕ್ಸಿ ಮಾಡಿಬಿಡಿ. ಈಗ ನಾನು ಡ್ರೈ ಫ್ರೂಟ್ಸನ್ನ ಹಾಕ್ತಾ ಇದ್ದೀನಿ. ಸೊ ಡ್ರೈ ಫ್ರೂಟ್ಸ್ನ ತುಪ್ಪದಲ್ಲಿ ಹುರ್ಕೊಂಡಿದ್ದು ಹಾಕ್ಕೊಂಡು ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಿಮಗೆ ಡ್ರೈ ಫ್ರೂಟ್ಸ್ ಬೇಡ ಅಂದರೆ ಸೊ ಅದನ್ನು ಸ್ಕಿಪ್ ಮಾಡ್ಬೋದು, ಇದು ಆಪ್ಷನಲ್ಲು. ಸೊ ಟೇಸ್ಟ್ ವೈಸ್ ಬರೇ ಉಂಡೆ ತಿನ್ನಬೇಕಾದ್ರೆ ಬರೀ ಹಿಟ್ಟು ಅನಿಸುತ್ತೆ ಅನ್ನೋದಕ್ಕೋಸ್ಕರ ಸೊ ಡ್ರೈ ಫ್ರೂಟ್ಸ್ ಇದ್ದರೆ ಬಾಯಿಗೆ ಸಿಗಬೇಕಾದ್ರೆ ಡ್ರೈ ಫ್ರೂಟ್ಸ್ ತುಂಬ ಟೇಸ್ಟಿಯಾಗಿರುತ್ತೆ ಅಂತ ಹಾಕಿರೋದು. ಈಗ ಒಂದು 2 ಸ್ಪೂನಷ್ಟು ತುಪ್ಪನ ಹಾಕ್ಕೊತಾ ಇದ್ದೀನಿ. ತುಪ್ಪನ ಹಾಕ್ಕೊಂಡ್ಮೇಲೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೀವು ಏನು ಬೆಲ್ಲದ ಪಾಕ ಆವಾಗಲೇ ಮಾಡ್ಕೊಂಡಿರ್ತೀರಲ್ವ, ಸೊ ಅದನ್ನು ಡೈರೆಕ್ಟಾಗಿ ಹಾಕಬಾರ್ದು, ಸ್ವಲ್ಪ ಜಾರಲ್ಲಿ ಸೋಸ್ಕೊತ ಹಾಕ್ಕೋಬೇಕು. ಮತ್ತು ಒಂದೇ ಸಲಿಗೆ ನೀವು ಪಾಕನ ಅಷ್ಟು ಹಾಕಬಾರ್ದು. ಏನಕ್ಕೆ ಅಂದರೆ ಸೊ ನಿಮಗೆ ಎಷ್ಟು ಬೇಕಾಗುತ್ತೆ ಅನ್ನೋದು ಗೊತ್ತಾಗಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತ ಬರಬೇಕು.
ನಿಮಗೆ ಉಂಡೆ ಥರ ಕನ್ಸಿಸ್ಟೆನ್ಸಿ ಬರ್ತಿದೆ ಅಂದಾಗ ಮಾತ್ರ ಸೊ ಅದನ್ನು ಬೆಲ್ಲದ ಪಾಕನ ಸ್ಟಾಪ್ ಮಾಡಬೇಕು. ಅಲ್ಲಿವರೆಗೂ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀವು ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಉಂಡೆ ಕಟ್ಟೋದಕ್ಕೆ. ಈಗ ನೋಡ್ತಾ ಇರ್ಬೋದು, ಸೊ ಈಗ ಚೆನ್ನಾಗೇ ಆಗಿದೆ. ಈಗ ಇದನ್ನು ನಾನು ಉಂಡೆ ಕಟ್ತೀನಿ. ನೀವು ನೋಡ್ತಾ ಇರ್ಬೋದು, ಸೊ ಉಂಡೆ ಕನ್ಸಿಸ್ಟೆನ್ಸಿಗೆ ಹೇಗೆ ಬಂದಿದೆ ಅಂತ. ಉಂಡೆ ಕಟ್ಟಬೇಕಾದ್ರೆ ನಿಮಗೆ ತುಂಬ ಸಾಫ್ಟಾಗಿದೆ ಅನ್ನೋ ಥರಕ್ಕೆ ಇರಬೇಕು, ತುಂಬ ಹಾರ್ಡ್ ಅನ್ನಿಸ್ಬಾರ್ದು. ಸೊ ಅಲ್ಲೇವರೆಗೂ ನೀವು ಪಾಕನ ಹಾಕ್ಕೊಂಡು ಉಂಡೆ ಕಟ್ಟಿ. ಸೊ ಈಗ ನಾನು ಎಲ್ಲ ಉಂಡೆನೆಲ್ಲ ಕಟ್ತಾ ಇದ್ದೀನಿ. ನಿಮಗೇನಾದರೂ ಡ್ರೈ ಫ್ರೂಟ್ಸು ಬೇಡ ಅನ್ನೋದಾದರೆ ಸೊ ಡ್ರೈ ಫ್ರೂಟ್ಸ್ನ ಸ್ಕಿಪ್ ಮಾಡ್ಬೋದು. ಅಥವಾ ನಿಮ್ಮ ಮನೇಲಿ ಮಕ್ಕಳಿದ್ದಾರೆ, ನಾವು ಮಕ್ಕಳಿಗೆ ಮಾಡಿಕೊಡ್ಬೇಕು ಅನ್ನೋದಾದರೆ ಡ್ರೈ ಫ್ರೂಟ್ಸ್ ಕೆಲವು ಮಕ್ಕಳು ತಿನ್ನಲ್ಲ, ಸೊ ಹಾಗೆ ಸಣ್ಣದಾಗಿ ಕಟ್ ಮಾಡಿದ್ರೆ ಸೊ ಆ ಥರ ಇದ್ದರೆ ನೀವು ಡ್ರೈ ಫ್ರೂಟ್ಸ್ನ ಪುಡಿ ಮಾಡಿಕೊಂಡು ಸಹ ಬಳಸ್ಬೋದು. ಸೊ ಮಕ್ಕಳಿಗೂ ಬಾಯಿಗೂ ಸಿಗಲ್ಲ, ಡ್ರೈ ಫ್ರೂಟ್ಸು ತಿಂದಂಗೂ ಆಗುತ್ತೆ. ರಾಗಿ ಹುರಿ ಹಿಟ್ಟು ರಾಗಿನ ಹುರಿದ್ಬಿಟ್ಟು ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನೀವು ರಾಗಿ ಹಿಟ್ಟನ್ನು ಹುರಿದ್ಬಿಟ್ಟು ಮಾಡಿದ್ರೆ ಚೆನ್ನಾಗಿರಲ್ಲ. ಸೊ ಅದಕ್ಕೆ ರಾಗಿನ ಹುರಿದ್ಬಿಟ್ಟು ಮಾಡಿ, ಹಿಟ್ಟನ್ನು ಹುರಿಬೇಡಿ. ಮತ್ತು ಇದನ್ನು ವಯಸ್ಸಾದವರು ಅಥವಾ ಮಕ್ಕಳು ಇದನ್ನು ತಿನ್ನೋದ್ರಿಂದ ಮೂಳೆ ಚೆನ್ನಾಗಿ ಗಟ್ಟಿಯಾಗತ್ತೆ, ಮತ್ತು ಮಕ್ಕಳು ಸಹ ಆರೋಗ್ಯವಾಗಿರ್ತಾರೆ. ಸೊ ಪ್ರತಿನಿತ್ಯ ಮಕ್ಕಳಿಗೆ ಈ ಥರ ಕೊಡೋದ್ರಿಂದ ಹೆಲ್ತಿಯಾಗಿರ್ತಾರೆ. ಸೊ ಈ ರೆಸಿಪಿನ ನೀವು ಒಂದು ಸಲ ಆದರೂ ಮನೇಲಿ ಟ್ರೈ ಮಾಡಿ ನೋಡಿ. ನಾನೀಗ ಮಾಡಿರೋ ರಾಗಿ ಹುರಿ ಹಿಟ್ಟಿನ ಉಂಡೆ ಸೊ ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳಿಗೆ ತುಂಬಾ ಇಷ್ಟ. ಸೊ ಡೈಲಿ ಕೊಡ್ತೀನಿ ನನ್ನ ಮಕ್ಕಳಿಗೆ. ನೀವು ನಿಮ್ಮ ಮಕ್ಕಳಿಗೆ ಮಾಡಿಕೊಡಿ. ಇಲ್ಲಿ ನೀವು ನೋಡ್ಬೋದು, ಸೊ ಉಂಡೆ ಎಷ್ಟು ಸಾಫ್ಟಾಗಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಓಪನ್ ಮಾಡಿದ್ರೆ ಸೊ ಎಷ್ಟು ಈಸಿಯಾಗಿ ಓಪನ್ ಆಗ್ತಿದೆ ಅಂದರೆ ಅಷ್ಟು ಸಾಫ್ಟಾಗಿ ಉಂಡೆ ಇರೋದ್ರಿಂದ ನಿಮಗೆ ತಿನ್ನಬೇಕಾದ್ರೂ ಅಷ್ಟು ಹಾರ್ಡ್ ಅನಿಸಲ್ಲ, ಮಕ್ಕಳಿಗೂ ಸಹ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಸೊ ಈ ಥರ ಮಾಡಿಟ್ಕೊಂಡು ನೀವು ಒಂದು ವಾರ ಇಟ್ಕೊಂಡು ಸಹ ತಿನ್ಬೋದು, ಮಕ್ಕಳಿಗೂ ಡೈಲಿ ಕೊಡ್ಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.